ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ನಮ್ಮ ನಂದಿ ರಥಯಾತ್ರೆ ಪ್ರಾರಂಭ ಆಗಿ ಇವತ್ತಿಗೆ 48 ದಿನ ಆಗಿದೆ. ಇದು ಪ್ರಾರಂಭ ಆಗಿದ್ದು ಮಂಗಳೂರಿನ ಬಂಟ್ವಾಳ ತಾಲೂಕಿನ ಬದುಹಳ್ಳಿ ಗೋವಿನ ತೋಟ ಬ್ರಹ್ಮಗಿರಿ ರಾಷ್ಟ್ರೀಯ ಗೋಸೇವಾ ಸಂಸ್ಥಾನ್ ಗೋಸೇವಾ ಗತಿವಿಧಿ ರಾಧಾ ಸುರಭಿ ಗೋಸೇವಾ ರಾಧಾ ಸುರಭಿ ಗೋಮಂದಿರ ಈ ಗೋಶಾಲೆಯಿಂದ ನಮ್ಮ ರಥ ಪ್ರಾರಂಭ ಆಯಿತು. ಈ ರಥದ ಉದ್ದೇಶ ಬಂದು ವಿಷಮುಕ್ತ ಗಾಳಿ, ವಿಷಮುಕ್ತ ಮಣ್ಣು, ವಿಷಮುಕ್ತ ಆಹಾರ, ವಿಷಮುಕ್ತ ಪ್ರಕೃತಿ, ಪರಿಸರ ಸಂರಕ್ಷಣೆ. ಇವತ್ತು ನಮಗೆ ಸರಿಯಾದ ಗಾಳಿ ಇಲ್ಲ, ಗಾಳಿ ಕೂಡ ವಿಷ ಆಗಿದೆ, ಆಹಾರ ವಿಷ ಆಗಿದೆ, ಮಣ್ಣು ವಿಷ ಆಗಿದೆ, ನೀರು ವಿಷ ಆಗಿದೆ. ಇದಕ್ಕೆ ಕಾರಣ ಏನು ಅಂದ್ರೆ ನಾವು ಗೋ ಆಧಾರಿತ ಕೃಷಿ ಮಾಡ್ತಿಲ್ಲ. ಕೂಡ ಕೆಲವು ರೈತರು, ಇನ್ನು ಕೆಲವರು ಗೋ ಆಧಾರಿತ ಕೃಷಿಯನ್ನೇ ಮಾಡ್ತಾ ಇದ್ದಾರೆ. ಇನ್ ಕೆಲವರು ಕೇವಲ 5% ಮಾತ್ರನೇ ನಮ್ಮ ದೇಶದಲ್ಲಿ ಗೋ ಆಧಾರಿತ ಕೃಷಿ ಮಾಡ್ತಾ ಇದ್ದಾರೆ. ಇನ್ನು 95% ರಾಸಾಯನಿಕ ಗೊಬ್ಬರವನ್ನು ಹಾಕಿ ಮಾಡ್ತಾ ಇದ್ದಾರೆ. ನಮ್ಮ ಗೋಮಾತೆಗೆ ಇವತ್ತು ರೈತರೇ ಬೆಲೆ ಕೊಡ್ತಿಲ್ಲ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.